ಯಾರೆಲ್ಲ ಹೊಸಬರಿದ್ದರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ಯಾಕಂದರೆ ಈಗ ಒಂದು ಕಾಮಿಡಿ ಕಿಲಾಡಿ ನಾನು ಬಿಡ್ತಾ ಇದ್ದೀನಿ ಇಡುವೆ ನೋಡಿ ಪೂರ್ತಿ ಪೂರ್ತಿ ಇಡುವೆ ನೋಡಿ ಸದ್ಯಕ್ಕೆ ಮುಂದಿನ ಇಡುವೆದಲ್ಲಿ ಕಾಮಿಡಿ ಬರ್ತಾ ಇದೆ ಈಗೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ ಈಗ ಒಂದೇ ಒಬ್ಬರು ಹೇಳಿದ್ದರು ಹುಡುಗಿ ಹುಡುಕ್ಯಾಡ್ರಿ ಅಂತೇಳಿ ಹುಡುಕಾಡಿ ಬಂದೆ ನೋಡೋಣ ಮುಂದಿನ ಕತೆ ಕೇಳಿಕೊಂಡು ಮಾತಾಡ್ಕೊಂಡು ಬಂದೆ ನೋಡೋಣ ಮುಂದಿನ ಕತೆ ಅವ್ರಿಗೆ ಫೋನ್ ಬರೋ ತನಕ ವೆಯ್ಟ್ ಮಾಡಮ್ಮ ಅಷ್ಟೇ ಫೋನ್ ಬಂತಲ್ಲ ಯಾರ್ದು ಹ್ಞೂ ಹಲೋ ಯಾರು ನೀವ ಹಾಂ ಅದೇ ಹುಡುಗಿ ಹುಡುಕಾಡಿದ್ದೀನಿ ರೀ ಓಕೆ ಅಂದ್ರ ಮತ್ತು ಆದರೆ ಹುಡುಗ ಬೆಳಗಿರ್ಬೇಕಂತ ಇದ್ದಾರೆ ನೋಡಿ ಅವರು ಹುಡುಗಿ ಓಕೆ ಹುಡುಗ ಬೆಳಗಿರ್ಬೇಕಂತ ಇದ್ದಾರೆ ಹೌದಾ ಬೆಳಗಿಲ್ಲ ಕರಗಿದ್ದಾನ ಹಾಗಂತಾರೆ ನಿಮ್ಮ ಹುಡುಗ ಅಲ್ಲೇ ನಮ್ಮ ಹುಡುಗಿ ಇಲ್ಲೇ ಕ್ಯಾನ್ಸಲ್